ಕಲಬುರಗಿ ನಗರದಾದ್ಯಂತ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದ್ದು, ನಾಗರಿಕರು ಜೀವ ಭಯದಲ್ಲಿ ರಸ್ತೆಗೆ ಇಳಿಯುವಂತಾಗಿದೆ. ಪಾಲಿಕೆಯ ಪ್ರತಿ ಸಭೆಯಲ್ಲೂ ನಾಯಿಗಳ ದಾಳಿ ಪ್ರಸ್ತಾಪವಾದರೂ ಪರಿಹಾರ ಮಾತ್ರ ಮರೀಚಿಕೆಯಾಗಿದೆ. ರಸ್ತೆ ಬದಿಯಲ್ಲಿ ಆಡುವ ಮಕ್ಕಳಿಗೆ, ಮನೆ ಮನೆಗೆ ಪೇಪರ್ ಹಾಕುವವರಿಗೆ, ಬೈಕ್ ಸವಾರರಿಗೆ, ಶಾಲೆಯಿಂದ ಮನೆಗೆ ಹೊರಟ ಮಕ್ಕಳಿಗೆ ನಾಯಿಗಳ ಹಿಂಡು ದಾಳಿ ಮಾಡಿ ಕಚ್ಚಿ ಗಾಯಗೊಳಿಸಿದ ಪ್ರಸಂಗಗಳು ಸಾಕಷ್ಟಿವೆ. ಬೀದಿ ನಾಯಿಗಳ ಕಡಿತಕ್ಕೆ ಈಗ ಪೌರ ಕಾರ್ಮಿಕ ಮಹಿಳೆ ಯಾತನೆ ಅನುಭವಿಸುತ್ತಿದ್ದಾರೆ. ವಾರ್ಡ್ ನಂಬರ್ ಮೂವತ್ತೊಂದರ ಓಂ ನಗರದಲ್ಲಿ ಪೌರ ಕಾರ್ಮಿಕ ಮಹಿಳೆ ಟಿಫನ್ ಮಾಡಲು ಹೋಗುವಾಗ ಮಹಿಳೆಯ ಮೇಲೆ ಹಿಂಬದಿಯಿಂದ ಬೀದಿ ನಾಯಿ ದಾಳಿ ಮಾಡಿದೆ. ಪ್ರತಿ ವರ್ಷ ಬೀದಿ ನಾಯಿ ಕಡಿತದಿಂದ ನೂರಾರು ಪ್ರಕರಣಗಳು ದಾಖಲೆಯಾಗಿವೆ. Bureau report, Brand Karnataka News.
Ward number ಮೂವತ್ತೊಂದರದಾಗ ರೀ.
ಹೌದು.
ನಾಷ್ಟಕ್ಕೆ ಹೊಂಟಿದೇವೆ ರೀ, ಟಿಫಿನ್ ಮಾಡಕ್ಕೆ.
ಹಾಂ.
ನಾಷ್ಟದ ಟೈಮ್ ಅದ ಅಂತ ಹೊಂಟಿದೇವೆ ರೀ. ಅದು ಆ ಸೈಡಿಂದ ಹೋಗ್ಲತ್ತಿತ್ತು, ನಾ ಈ ಸೈಡಿಂದ ಹೊಂಟೀನಿ ರೀ. ಅದು ಹಿಂದಿಂದ ಬಂದು ಕಚ್ಚದ ರೀ ನನಗೆ.
ಎಷ್ಟು ನಾಯಿ ಇದ್ದೀರಮ್ಮ?
ಒಂದೇ ಇತ್ತು ರೀ. ನಾವು ಒಬ್ಬಾಕಿನೇ ಬರ್ತೇನೆ ರೀ, ದಿನಾಲೂ ಒಬ್ಬರೇ ಬರ್ತೀವಿ ರೀ ನಾವು.
ಗಾಡಿ ಮಾರುತ್ತಿದೆ,
ಕರ್ಗೆಡ್ದು ಮನ್ನೂರು ಹಾಸ್ಪಿಟಲ್ ತನಕ ಕೊಟ್ಟಾರ ರೀ.
ಗಾಡಿ ಮಾರುತ್ತಿದೆ.
ಟೈಮ್ ಆಗ್ಯದ ಅಂತ ಹೊಂಟಿದೇವೆ ರೀ, ನಾಷ್ಟ ಟೈಮ್ ಆಗ್ಯದ ಅಂತೇಳಿ. ಅದು ಬರೋ ಟೈಮ್ನಾಗ ಕಚ್ಚದ ರೀ. ಅದು ಆ ಕಡೆಯಿಂದ ಹೋಗ್ಲತ್ತಿತ್ತು ರೀ.
ನಿಮ್ಮ ಡ್ಯೂಟಿ ಅಲ್ಲೇ ಐತೇನಮ್ಮ?
ನಮ್ಮದು ಇಲ್ಲಿ ಖರ್ಗೆಲಿಂದ ಮನ್ನೂರು ತನಕ ಹುಡುಗಿ ಟಿಫಿನ್ಗೆ ಹೋಗ್ತೀವಿ ರೀ, ಅಲ್ಲಿ ಓಮ್ ನಗರಕ್ಕೆ ಪರ್ಸಿ ಅಡ್ಡಕ್ಕೆ.
ಹಾಂ ಹಾಂ ಕಸ ಹೊಡಿತೀರೇನು?
ಹಾಂ ರೀ. ನಾವು ಹೆಣ್ಮಕ್ಳು ಹತ್ತು ಜನ ಇದ್ದೀವಿ ರೀ.
ಹತ್ತು ಜನ ಇದ್ದೀರಿ.
ಹಾಂ ರೀ.
ನಿಮಗೆ ಒಬ್ಬರಿಗೆ ಕಚ್ಚದಮ್ಮ?
ನಮಗೆ ಒಬ್ಬರಿಗೆ ಕಚ್ಚದ ರೀ. ನಾವು ಒಬ್ಬರೇ ಹೋಗ್ತೇವೆ ರೀ ಈ ಕಡೆಯಿಂದ ಹುಡುಗಿ.
ಹಾಂ ಹಾಂ.
ಅವರೆಲ್ಲರೂ ಆ ಕಡೆ ಆ ಕಡೆ ಹರ್ಯಾರ. ಅಲ್ಲೇ ಸೈಡ್ ಮೇಲೆ ಆ ಕಡೆ ಖರ್ಗೆಲಿಂತ ಆ ಕಡೆ ಒಬ್ರು ಹೋಗ್ತಾರ, ಒಳಗೆ ಓಮ್ ನಗರಕ್ಕೆ ಆ ಕಡೆ ಆ ಕಡೆ ಹುಡುಕ್ತಾರೆ ರೀ.
ವಾರ್ಡ್ ನಂಬರ್ ಯಾವ್ದು ಬರ್ತದಮ್ಮ?
ವಾರ್ಡ್ ನಂಬರ್ ಮೂವತ್ತೊಂದು ರೀ.
ವಾರ್ಡ್ ನಂಬರ್ ಮೂವತ್ತೊಂದು.
ಪ್ಯಾಕೇಜ್ ನಂಬರ್ ಐದು ರೀ. ಅಲ್ಲಿ ಬಿದ್ದಾವೆ ರೀ, ನಾಲ್ಕು ನಾಲ್ಕು ಬಿದ್ದಾವೆ.
ನಾಲ್ಕಲ್ಲಿ ಬಿದ್ದವು.
ಹಾಂ ರೀ.
ಇಲ್ಲಿ ಈಗ ಈಗ ಹೋಗ್ಲತ್ತಿರ ಒಳಗೆ ನೀವು?
ಹ್ಞೂ ರೀ.
ಹಾಂ ಹಾಂ.